ಆತ್ಮೀಯ ವೀಕ್ಷಕರೇ, ಇಂದು ಅಕ್ಷಯ ತೃತೀಯ, ಶುಭ ಕಾರ್ಯಗಳಿಗೆ ಒಂದು ಸುಮುಹೂರ್ತ. ವಿಶೇಷವಾಗಿ ಏನೇ ಖರೀದಿ ಮಾಡಿದರೂ ಅಕ್ಷಯವಾಗ್ತದೆ, ಸಮೃದ್ಧಿ ಆಗ್ತದೆ ಎನ್ನುವಂಥದ್ದು ಒಂದು ನಂಬಿಕೆ. ಹಾಗಾಗಿ ವಿಶೇಷವಾಗಿ ಇವತ್ತು ಚಿನ್ನಾಭರಣ ಖರೀದಿಗೆ ಗ್ರಾಹಕರು ಮುಗಿಬಿದ್ದಿರುವಂಥದ್ದು. ಯಾವ ರೀತಿ ಇದು ಇದೆ, ಯಾವ ರೀತಿ ಈ ಒಂದು ಚಿನ್ನಾಭರಣ ಖರೀದಿ ನಡೀತಾ ಇದೆ ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ವೈಶಾಖ ಮಾಸದ ಶುಕ್ಲ ಪಕ್ಷದ ಮೂರನೇ ದಿನವೇ Akshaya Tritiya, ಅಂದರೆ ಇಂದು. ಈ ದಿನ ಹಿಂದೂಗಳಿಗೆ ಬಹಳ ಪ್ರಾಮುಖ್ಯವಾದ ದಿನ. ವಿಶೇಷವೆಂದರೆ ಚಿನ್ನ ಬೆಳ್ಳಿ ಖರೀದಿಸಲು, ಆಸ್ತಿ ವಾಹನ ಖರೀದಿಸಲು, ಯಾವುದಾದರೂ ಹೊಸ ವ್ಯವಹಾರ ಶುರು ಮಾಡಲು, ರೈತರಿಗೆ ಹೊಲದಲ್ಲಿ ಹೊಸ ಬೆಳೆಗೆ ಕೆಲಸ ಪ್ರಾರಂಭಿಸಲು ತುಂಬಾ ಶುಭವೆಂದು ಈ ದಿನವನ್ನು ಪರಿಗಣಿಸಲಾಗ್ತದೆ. ಅಕ್ಷಯ ತೃತೀಯದಂದು ಯಾವುದೇ ಶುಭ ಕಾರ್ಯ ಮಾಡಿದರೂ ಅದರ ಫಲ ಉತ್ತಮವಾಗಿರ್ತದೆ ಅನ್ನುವುದು ನಂಬಿಕೆ. ಅಕ್ಷಯ ತೃತೀಯದಂದು ಏನೇ ಮಾಡಿದರೂ ಅದು ಅಕ್ಷಯವಾಗುತ್ತದೆ ಎನ್ನುವುದು ಮತ್ತೊಂದು ನಂಬಿಕೆ. ಮತ್ತೊಂದು ವಿಶೇಷ ಅಂತಂದರೆ ಈ ದಿನ ಯಾವುದೇ ಶುಭ ಕಾರ್ಯ ಮಾಡಬೇಕಿದ್ರೂ ಕೂಡ ಮುಹೂರ್ತ ನೋಡುವ, ಪಂಚಾಂಗ ಶುದ್ಧಿ ನೋಡುವ ಅವಶ್ಯಕತೆ ಇರುವುದಿಲ್ಲ. ಅಕ್ಷಯ ತೃತೀಯದಂದು ಯಾವುದೇ ಶುಭ ಕಾರ್ಯ ಆರಂಭಿಸಿದರೂ ಅದು ಅಕ್ಷಯವೇ ಆಗುತ್ತದೆ, ಒಳ್ಳೆಯ ಫಲ ಸಿಗ್ತದೆ ಎನ್ನುವ ನಂಬಿಕೆ. ತೃತೀಯ ತಿಥಿಯ ಜೊತೆ ರೋಹಿಣಿ ನಕ್ಷತ್ರವಿದ್ದರೆ ಮಹಾಪುಣ್ಯಕರವೆಂದು ಪುರಾಣದಲ್ಲಿದೆ. ಈ ಶುಭ ದಿವಸದಂದು ವಿಷ್ಣು ಮತ್ತು ಲಕ್ಷ್ಮಿ ಗಂಗಾದೇವಿಗೆ ಪೂಜೆ ಸಲ್ಲಿಸಿದ್ರಿಂದ ಗಂಗಾ ನದಿಯಲ್ಲಿ ಸ್ನಾನ ಮಾಡಿದರೆ ಸಕಲ ದೋಷ ಪರಿಹಾರ ಆಗ್ತದೆ ಎನ್ನುವುದು ಕೂಡ ಪ್ರತೀತಿ. ಈ ಅಕ್ಷಯ ತೃತೀಯ ದಿವಸದಂದು ಚಿನ್ನ, ಬೆಳ್ಳಿ, ವಜ್ರ, ರತ್ನಾಭರಣ, ಭೂಮಿ ಇವುಗಳ ಖರೀದಿ ಆಸ್ತಿಯಲ್ಲಿ ಹೂಡಿಕೆಗೆ ಪ್ರಶಸ್ತವೆನಿಸಿದೆ ಹಾಗೂ ಸಮೃದ್ಧಿ ದೊರೆಯುತ್ತದೆ ಎನ್ನುವಂತಹ ನಂಬಿಕೆ ಇದೆ. ಆದ್ದರಿಂದಲೇ ಅಕ್ಷಯ ತೃತೀಯ ಕುರಿತು ಇರುವ ಪವಿತ್ರ ಭಾವನೆ ಉಳಿತಾಯದ ಮತ್ತು ಸಂಪತ್ತಿನ ಸದುಪಯೋಗ ಹಾಗೂ ಪೂರ್ಣ ಫಲ ದೊರೆಯಬೇಕೆಂಬ ಸದ್ಭಾವನೆಯಿಂದಲೇ ಆ ಕುರಿತು ಖರೀದಿ ಹೂಡಿಕೆಗಳು ಭರದಿಂದ ನಡೆಯುತ್ತವೆ. ಬಂಗಾರದ ಖರೀದಿ ನಮ್ಮ ಬಾಳಲ್ಲಿ ಮಾಡಿದಾಗ ಮತ್ತೆ ಪುನಃ ಖರೀದಿಸುವಂತೆ ಪ್ರೇರೇಪಿಸುತ್ತದೆ. ಹಾಗಾಗಿ ಬಂಗಾರದ ಖರೀದಿ ಕೂಡ ಅಕ್ಷಯ ತೃತೀಯ ವಿಶೇಷ ದಿನ. ಇದು ಹೆಂಗಳೆಯರ ಮನಸ್ಸಿಗೆ ಸಂತಸದ ಜೊತೆಗೆ ಪುರುಷರಿಗೂ ಜೀವನಕ್ಕೆ ಆಧಾರವಾಗುತ್ತದೆ. ನಾವು ನಮ್ಮ ಹಬ್ಬ ಹರಿದಿನ, ಅಕ್ಷಯ ತೃತೀಯ ಇಂತಹ ದಿನಗಳಲ್ಲಿ ಮನಸ್ಸನ್ನು ಉತ್ತಮವಾದ ವಿಚಾರಗಳತ್ತ ಹೋಗುವಂತೆ ದೃಢ ನಿರ್ಧಾರ ಕೈಗೊಂಡಾಗ ಜೀವನದ ಪ್ರತಿ ಗಳಿಗೆಯೂ ಒಳ್ಳೆಯದನ್ನು ಮಾಡುವಂತೆ ದೇವರ ಆಶೀರ್ವಾದ ಇರ್ತದೆ. ನಮ್ಮ ಪರಿಸರ, ನಮ್ಮ ಸುತ್ತಮುತ್ತಲಿನ ಸ್ಥಿತಿಗತಿಗಳೇ ನಮ್ಮ ಜೀವನವನ್ನು ರೂಪಿಸ್ತವೆ.
ನೀದ ಪಾ ನೀದ ಪಾ ಮಾರಿ ಸಾ ನೀದ ಪ ಮಗರಿ ಪಾ ಪಾ ಪ ಮಮ ಪಾ ಪಾ ಪ ಮ ಪ ದ ನಿ ದ ಪ ಮಗರಿ ಗ ಸ ರೆ ಮ ಪಾ ಪಾ ಪ ಮ ಮ ಪಾ ಪಾ ಪ ಮ ಪ ಸ ನಿ ದ ಪ ಮಗರಿ ಗ ಸ ನಿ ಸ ರಿ ಮ ಗ ರಿ ರೆ ಮ ಪ ನಿ ದ ಪ ಮ ಪ ನಿ ಸ ರಿ ಮ ಗ ರಿ ಸ ನಿ.
ವೀಕ್ಷಕರೇ, sullia ದ ಮತ್ತೊಂದು ಅತ್ಯಂತ ಪ್ರತಿಷ್ಠಿತ ಚಿನ್ನಾಭರಣ ಮಳಿಗೆಯಾಗಿರುವಂಥ Muliya Krishna Bhat and sons jewellers sullia ದಲ್ಲಿದ್ದೇವೆ. ತಾವು ಗಮನಿಸ್ತಾ ಇದ್ದೀರಿ ಈ ಒಂದು ಅಕ್ಷಯ ತೃತೀಯದ ವಿಶೇಷ ದಿನದಂದು ಯಾವ ರೀತಿಯ ಗ್ರಾಹಕರು ಇಲ್ಲಿ ಕಂಡು ಬರ್ತಾರೆ ಅನ್ನುವಂಥದ್ದು. ವಿಶೇಷವಾಗಿ ಒಂದು ಕೊಡುಗೆಯನ್ನು ಕೂಡ ಈ ಚಿನ್ನಾಭರಣ ಸಂಸ್ಥೆ ನೀಡ್ತಾ ಇದೆ. ಈ ಅಕ್ಷಯ ತೃತೀಯದ ಪ್ರಯುಕ್ತ ಈ ದಿನ ಪ್ರತಿ ಗ್ರಾಮನ ಮೇಲೆ 225 ರೂಪಾಯಿ ಕಡಿತವನ್ನು ಕೂಡ, ಅಂದರೆ ಪವನ್ಗೆ 1800 ಕಡಿತವನ್ನು ಕೂಡ ಈ ಒಂದು ಮಳಿಗೆಯವರು ಮಾಡ್ತಾ ಇದ್ದಾರೆ. ಅಂದರೆ ವಿಶೇಷ ದಿನದಂದು ಇಲ್ಲಿ ಯಾವ ರೀತಿಯ ಒಂದು ಗ್ರಾಹಕರ ದಟ್ಟಣೆ ಇದೆ ಎನ್ನುವುದನ್ನು ಕೂಡ ತಾವು ಗಮನಿಸ್ತಾ ಇದ್ದೀರಿ. ಅನೇಕ ವರ್ಷಗಳಿಂದ ಈ ಭಾಗದಲ್ಲಿ ಗ್ರಾಹಕರ ವಿಶ್ವಾಸಾರ್ಹತೆಗೆ ಪಾತ್ರವಾಗಿರುವಂಥ ಒಂದು ಚಿನ್ನಾಭರಣ ಮಳಿಗೆ. ಹಲವು ಗ್ರಾಹಕರು ಕೂಡ ಈ ಒಂದು ಚಿನ್ನಾಭರಣ ಮಳಿಗೆಯಲ್ಲಿದ್ದಾರೆ. ನಮ್ಮೊಂದಿಗೆ ಗ್ರಾಹಕರು ಅವರು ಇದ್ದಾರೆ. ಎಲ್ಲಿಂದ ಬರ್ತಾ ಇದ್ರಿ ಮೇಡಮ್?
ನಾವಿಲ್ಲಿ sullia ದಿಂದಲೇ, ಹಾಂ, ಜೂನಿಯರ್ ಕಾಲೇಜ್ ಹತ್ರ ಮನೆ.
ಸುಳ್ಯದಿಂದಲೇ. ಅಂದ್ರೆ ಒಂದು ವಿಶೇಷ ದಿನದಂದು ಚಿನ್ನಾಭರಣ ಖರೀದಿ ಮಾಡ್ತಾ ಇದ್ರಿ ಅಲ್ವಾ?
ಆ್ಯಕ್ಚುಲಿ ಅಕ್ಷಯ ತೃತೀಯ ದಿವಸ ಚಿನ್ನ ತಗೊಂಡ್ರೆ ಸಮೃದ್ಧಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ಈ ದಿವಸ ಬಂದು ತಗೊಳ್ಳುವ ಅಂತ ಆಲ್ರೆಡಿ ಪ್ಲ್ಯಾನ್ ಇತ್ತು ತಗೊಳ್ಬೇಕು ಅಂತ. ಸೊ ಈ ದಿವಸ ಚಾಯ್ಸ್ ಮಾಡಿ ತಗೊಂಡಿದ್ವಿ.
ಓಕೆ, ಮುಳ್ಯದಿಂದಲೇ ತಗೊಳ್ತಾ ಇದ್ದೀರಿ.
ಮುಳಿಯದಿಂದಲೇ. ನಾವಿಲ್ಲಿದ್ದು ರೆಗ್ಯುಲರ್ ಕಸ್ಟಮರ್, ಹಾಗಾಗಿ ಇಲ್ಲಿಂದಲೇ ತಗೊಳ್ತಾ ಇದ್ದೇವೆ.
ಈ ವಿಶೇಷ ದಿನದಂದು ವಿಶೇಷ ಅತಿಥಿಗಳು ನಮ್ಮ ಜೊತೆಗಿದ್ದಾರೆ. ಅಂದರೆ ಮುಳಿಯ ಜ್ಯುವೆಲರ್ಸ್ನಲ್ಲಿ ಚಿನ್ನಾಭರಣನ ಖರೀದಿ ಮಾಡಲಿಕ್ಕೆ ನನ್ನ ಜೊತೆ ತಾವು ಗಮನಿಸ್ತಾ ಇದ್ದೀರಿ. ನಿಶ್ಚಿತಾರ್ಥ ಆಗಿರುವಂಥ ಜೋಡಿ ಎಂದು ಇದ್ರೆ ಹೇಗೆ ಹೆಸರು?
ಹರ್ಷಿತ್. ಹರ್ಷಿತ್.
ಹರ್ಷಿತ್, ನಿಮ್ಮ ಹೆಸರು?
ಶರಣ್ಯ.
ಯಾವಾಗ ಮದುವೆ?
ಜುಲೈ 12.
ಒಂದು ವಿಶೇಷ ದಿನದಂದು ತಾವು ಇಲ್ಲಿ ಚಿನ್ನಾಭರಣವನ್ನು ಖರೀದಿ ಮಾಡಲಿಕ್ಕೆ ಬಂದಿದ್ದೀರಿ ಅಲ್ವಾ?
ಹೌದು ಹೌದು, ಖುಷಿ ಆಗ್ತದೆ.
ಖುಷಿ ಆಗ್ತದೆ ಅಲ್ವಾ? ಓಕೆ, ಹೇಳಮ್ಮ, ಇವತ್ತೊಂದು ವಿಶೇಷ ದಿನ, ಹಾಗಾಗಿ ಇವತ್ತೇ ದಿನ ಆಯ್ಕೆ ಮಾಡಿದ್ರ ಚಿನ್ನಾಭರಣ ಖರೀದಿಗೆ?
ಹೌದು ಹೌದು ಹೌದು.
ಎಲ್ಲಿಂದ ಬರ್ತಾ ಇದ್ರಿ? ಇಲ್ಲಿ ಮನೆ ಮರ್ಕಂಜ.
ಮರ್ಕಂಜ. ಹ್ಞೂ.
ನಮ್ಮದು ಸ್ವಂತ ಊರು ಇದೆ sullia, ಅರಂತೋಡು ಹತ್ರ. ನಾವಂದರೆ ಮೊದಲಿಂದ ತುಂಬ ವಿಶ್ವಾಸ ಇಲ್ಲಿ ಮುಳಿಯ ಜ್ಯುವೆಲರ್ಸ್ ಅಂತೇಳಿ ತುಂಬ ಹೆಸರುವಾಸಿಯಾಗಿದೆ, ಗೊತ್ತಿದೆ. ಅದಕ್ಕೆ ನಾವು ಒಂದು ಅಕ್ಷಯ ತೃತೀಯ ಒಂದು ಚಿನ್ನದ ಏನಾದ್ರು ಒಂದು ತಗೋಬೇಕಂತ ಹೇಳಿದ್ರೆ ನಮಗೆ ತುಂಬ ವಿಶ್ವಾಸ ಇದರಲ್ಲಿ ಅಕ್ಷಯ ತೃತೀಯದ್ದು.
ಸರಿ, ಈ ಗ್ರಾಹಕರ ದಟ್ಟಣೆಯ ನಡುವೆ ಕೂಡ ನಮ್ಮೊಂದಿಗೆ ಮಾತನಾಡಲಿಕ್ಕೆ ಮಾಲಕರಾಗಿರುವಂತಹ ಗೋವಿಂದ ಭಟ್ ಮುಳಿಯ ಅವರಿದ್ದಾರೆ. ನಾವು ನೋಡ್ತಾ ಇದ್ದೇವೆ ಒಂದು ವಿಶೇಷ ದಿನದಂದು ಮತ್ತು ಒಂದು ವಿಶ್ವಾಸಾರ್ಹ ಸಂಸ್ಥೆ ಇದು. ಹಾಗಾಗಿ ಒಂದು ವಿಶೇಷ ದಿನ ಸಾಕಷ್ಟು ಗ್ರಾಹಕರಿದ್ದಾರೆ. ಒಂದು ವಿಶೇಷ ದಿನದಲ್ಲಿ ಏನು ಹೇಳಲಿಕ್ಕೆ ಬಯಸ್ತೀರಿ?
ಪ್ರಪ್ರಥಮ ಬಾರಿಗೆ ಇವತ್ತು ಅಕ್ಷಯ ಶುಭ ದಿನದಂದು ನಮ್ಮ ಎಲ್ಲ ಗ್ರಾಹಕರಿಗೂ ಶುಭಾಶಯಗಳು. ಹಾಗೆಯೇ ನಾವು ಸಾಮಾನ್ಯ 75 ವರ್ಷಗಳಿಂದ ನಾವು ಚಿನ್ನದ ವ್ಯಾಪಾರ ಮಾಡ್ತಾ ಬಂದಿದ್ದೇವೆ. ನಮ್ಮ ಮೊದಲನ ಆದ್ಯತೆ ಗುಣಮಟ್ಟ, ಚಿನ್ನದ ಗುಣಮಟ್ಟವೇ ಸಾಕ್ಷಿ. ಹಾಗೆ ಪ್ರತಿ ಬಾರಿ ಕೂಡ ನಮ್ಮ ಅಕ್ಷಯ ತೃತೀಯದಂದು ಮೇಲೆ ನಮ್ಮ ವ್ಯಾಪಾರ ಹೆಚ್ಚುತ್ತಾ ಹೋಗಿದೆ. sullia ಮಹಾಜನತೆ ನಮ್ಮನ್ನು 33 ವರ್ಷಗಳಿಂದಲೂ ಸಹ ನಮ್ಮನ್ನು ಆಶೀರ್ವಾದ ಮಾಡ್ತಾ ಬಂದಿದೆ. ಹೊರಗಿನವರು ಕೂಡ ನಮ್ಮನ್ನು ಇವರೆಗೆ ನಮ್ಮನ್ನು ಬಿಟ್ಟಿಲ್ಲ, ಕೈ ಬಿಟ್ಟಿಲ್ಲ, ಇನ್ನು ಮುಂದೆ ಸಹ ಕೈ ಬಿಡುವುದಿಲ್ಲ ಅಂತ ಹೇಳುವಂಥ ಭಾವನೆ ಇಲ್ಲಿ ನಮ್ಮ ಮತ್ತೆ ಬಂಧು ಮಿತ್ರರು ಎಲ್ಲರೂ ಸಹ ನಮ್ಮನ್ನು ಇವತ್ತಿನವರೆಗೆ ಅತ್ಯಂತ ಪ್ರೋತ್ಸಾಹದಿಂದ ನಮಗೆ ಸಹಕರಿಸ್ತಾ ಇದ್ದಾರೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ನ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ಮತ್ತೊಂದು ಅತ್ಯಂತ ಪ್ರತಿಷ್ಠಿತ ಚಿನ್ನಾಭರಣ ಮಳಿಗೆ ಆಗಿರುವಂಥ GL ಆಚಾರ್ಯ ಜ್ಯುವೆಲರ್ಸ್ನಲ್ಲಿ ನಾವಿದ್ದೇವೆ. ಇಲ್ಲಿ ಗಮನಿಸ್ತಾ ಇದ್ದೀರಿ, ಈ ಒಂದು ಅಕ್ಷಯ ತೃತೀಯದ ವಿಶೇಷ ದಿನದಂದು ಚಿನ್ನಾಭರಣವನ್ನು ಖರೀದಿ ಮಾಡಿದರೆ ಸಮೃದ್ಧಿ ಆಗ್ತದೆ ಅನ್ನುವಂಥದ್ದು ಗ್ರಾಹಕರ ನಂಬಿಕೆ. ಹಾಗಾಗಿ ಇಲ್ಲೂ ಕೂಡ, ಈ ಮಳಿಗೆಯಲ್ಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಗ್ರಾಹಕರು ಬಂದಿರುವಂಥದ್ದು. ಈ ವಿಶೇಷ ದಿನದಂದು ಈ ಪ್ರತಿಷ್ಠಿತ ಚಿನ್ನಾಭರಣ ಮಳಿಗೆಯಿಂದ ಚಿನ್ನಾಭರಣ ಖರೀದಿಯನ್ನು ಮಾಡ್ತಾ ಇದ್ದಾರೆ. ಕಳೆದ ಅನೇಕ ವರ್ಷಗಳಿಂದ sullia, ಪುತ್ತೂರು ಮತ್ತು ಇತರ ಭಾಗಗಳಲ್ಲಿ ಅತ್ಯಂತ ಪ್ರತಿಷ್ಠಿತವಾಗಿರುವಂಥ ಚಿನ್ನಾಭರಣ ಮಳಿಗೆ ಇದು. ನಮ್ಮೊಂದಿಗೆ ಮಾಲಕರಾಗಿರುವಂಥ ಸುಧನ್ನ ಆಚಾರ್ಯ ಅವರು ಇದ್ದಾರೆ. ಒಂದು ವಿಶೇಷ ದಿನದಲ್ಲಿ ಬಹುಶಃ ಗ್ರಾಹಕರು ಕೂಡ ಬರ್ತಾ ಇದ್ದಾರೆ. ಈ ವಿಶೇಷ ದಿನದಲ್ಲಿ ಏನು ಹೇಳಲಿಕ್ಕೆ ಬಯಸ್ತಾರೆ?
Akshaya Tritiya ಅಂತ ಹೇಳಿದರೆ ಒಂದು ಮೊದಲಿನ ಕಾಲದಿಂದ ನಂಬಿಕೆ ಬಂದದ್ದು ಏನಂತ ಹೇಳಿದರೆ, ಆ ದಿವಸ ಏನು ಆಸ್ತಿಯನ್ನು ಅಥವಾ ಚಿನ್ನವನ್ನು ಏನು ಪಡ್ಕೊಳ್ತಾರ ಅದು ತುಂಬ ಬೆಳೀತದೆ ಅಂತ ಹೇಳ್ಕೊಂಡು ಒಂದು ನಂಬಿಕೆ ಇದೆ. ಅದು ಆದ ಕಾರಣ ಜನರು ಅದು ಸತ್ಯ ಆಗಿದೆ. ಯಾಕೆಂದರೆ ಚಿನ್ನ ಯಾವಾಗಲೂ ರೇಟ್ ಜಾಸ್ತಿ ಆಗ್ತಾ ಇರ್ತದೆ, ಅದರ ಬೆಲೆ ಜಾಸ್ತಿ ಆಗ್ತಾ ಇರ್ತದೆ. ಸೊ ಚಿನ್ನ ತಗೊಂಡವರಿಗೆ ಯಾವಾಗಲೂ ಒಂದು ಲಾಸ್ ಆದದ್ದು ಅಂತ ಇಲ್ಲ. ಸೊ ಅದು ಅಕ್ಷಯ ಆಗಿಯೇ ಆಗ್ತದೆ ಚಿನ್ನ ತಗೊಂಡ್ರೆ. ಸೊ ಅದಕ್ಕೆ ಅದನ್ನು ತಗೊಳ್ಳಿಕ್ಕೆ ಇನ್ನೂ ಆಕರ್ಷಕ ಮಾಡಲಿಕ್ಕೆ ನಾವು ಬೇರೆ ಬೇರೆ ಆಫರ್ಸನ್ನು ಬಿಟ್ಟಿದ್ದೇವೆ. ಗ್ರಾಮಿಗೆ 200 ರೂಪಾಯಿ ತನಕ ನಾವು ಚಿನ್ನ ಆಭರಣಗಳ ಮೇಲೆ ಆಫರ್ ಬಿಟ್ಟಿದ್ದೇವೆ. ಮತ್ತು ಡೈಮಂಡ್ ವಜ್ರಾಭರಣಗಳ ಮೇಲೆ ಸಹ ನಾವು ಡಿಸ್ಕೌಂಟ್ ಆಫರನ್ನು ಹಾಕಿದ್ದೇವೆ. ಸೊ ಇದನ್ನೆಲ್ಲ ಒಳ್ಳೆ ನಮಗೆ ಪ್ರತಿಕ್ರಿಯೆ ಬಂದಿದೆ. sullia ದ ಜನತೆಯಿಂದ ನಮಗೆ ಒಳ್ಳೆ ಪ್ರತಿಕ್ರಿಯೆ ಬಂದಿದೆ. ಭಾಳ ಖುಷಿ ಆಗ್ತದೆ ಇಷ್ಟು ಒಳ್ಳೆ ಪ್ರತಿಕ್ರಿಯೆಯನ್ನು ಕೊಡೋದನ್ನು ನೋಡುವಾಗ.
ಈ ಒಂದು ವಿಶೇಷ ದಿನದಂದು ಸಾಕಷ್ಟು ಸಂಖ್ಯೆಯಲ್ಲಿ ಗ್ರಾಹಕರು ಈ ಒಂದು ಚಿನ್ನಾಭರಣ ಸಂಸ್ಥೆಯಲ್ಲಿ ಸೇರಿದ್ದಾರೆ. ಗ್ರಾಹಕರು ಕೂಡ ನಮ್ಮ ಜೊತೆಗಿದ್ದಾರೆ, ಮಾತಾಡಿಸೋಣ. ಎಲ್ಲಿಂದ ಬರ್ತಾ ಇದ್ರಿ?
sullia ಯಿಂದ ಜಯನಗರ.
ಜಯನಗರದಿಂದ.
ಹಾಂ,
ಒಂದು ವಿಶೇಷ ದಿನ, ವಿಶೇಷ ಕ್ಷಣ ಅಲ್ವಾ?
Akshaya Tritiya.
ಹಾಂ, ಈ ದಿನವನ್ನು ಆಯ್ಕೆ ಮಾಡಿಕೊಂಡ್ರೆ
ಹಾಂ ಹೌದು, ಒಳ್ಳೇದಲ್ಲ, ಹಾಗಾಗಿ ಚಿನ್ನ ತೆಗೆದ್ರೆ ಒಳ್ಳೇದಂತ ಸಾಂಪ್ರದಾಯಿಕವಾಗಿ ಹಿಂದಿನ ಕಾಲದಿಂದ ನಡ್ಕೊಂಡು ಬಂದಿರುವಂಥದ್ದೇ, ನಡ್ಕೊಂಡು ಹೋಗ್ತಾ ಇದೆ.
ಸರಿ, ಮನೆಯವರೆಲ್ಲ ಬಂದಿದ್ದಾರೆ.
ಹೌದು, ಹಸ್ಬೆಂಡು, ಅತ್ತೆ.
ಓಕೆ, ಇನ್ನಷ್ಟು ಗ್ರಾಹಕರಿದ್ದಾರೆ.
ಓಕೆ.
ಎಲ್ಲಿಂದ ಬರ್ತಾ ಇದ್ರಿ ಮೇಡಮ್?
ನಾವಿಲ್ಲಿ ವಳಲಂಬೆ ಗುತ್ತಿಗಾರು.
ಓಕೆ, ಮನೆಯವರೆಲ್ಲ ಇದ್ದೀರಿ.
ಹೌದು, ನನ್ನ ಹಸ್ಬೆಂಡ್ ಇದ್ದಾರೆ, ನನ್ನ ಮಾವ, ನನ್ನ ಮಗಳು.
ಓಕೆ, ಒಂದು ವಿಶೇಷ ದಿನದಂದು ಖರೀದಿ ಮಾಡ್ತಾ ಇದ್ರಲ್ವಾ?
ಹೌದು, ಯಾಕೆ ನನ್ನ ಮಗುವಿಗೆ ಕಿವಿ ಚುಚ್ಚಿಸ್ಬೇಕು ಅಂತ ಹೇಳಿ ಈ ಒಂದು ಇವತ್ತೊಂದು ಅಕ್ಷಯ ತೃತೀಯದ ಒಂದು ಮಹತ್ವದ ದಿನ.
ಹಾಂ,
ಏನೇ ಪರ್ಚೇಸ್ ಮಾಡಿದ್ರು ಅದು ಒಳ್ಳೆಯದೇ ಆಗ್ತದೆ. ಈ ದಿನಕ್ಕೆ ಒಂದು ಮುಹೂರ್ತ ಅಂತ ಇಲ್ಲ ಅಂತ ಹೇಳಿದರು. ಸೊ ಈ ದಿನ ಒಂದು ಆಸ್ಪೀಸಿಯಸ್ ಆಗಿರೋದ್ರಿಂದ ನನ್ನ ಮಗಳಿಗೆ ಇವತ್ತು ಕಿವಿ ಚುಚ್ಚಿಸುವ ಅಂತ ಬಂದಿದ್ದೇವೆ.
thank you.
ಪ ಪ ಪ ಮ ಮ ಪ ಪ ಪ ಮ ಪ the ನಿ the ಪ ಮ ಗ ರಿ ಗ ಸ ರಿ ಮ ಪ ಪ ಪ ಮ ಮ ಪ ಪ ಪ ಮ ಪ ಸ ನಿ the ಪ ಮ ಗ ರಿ ಗ ಸ ನಿ ಸ ರಿ ಮ ಗ ರಿ ರಿ ಮ ಪ ನಿ the ಪ ಮ ಪ ನಿ ಸ ರಿ ಮ ಗ ರಿ ಸ ನಿ the ಪ ಮ ಗ ರಿ ಮ.
ಪ ಪ ಪ ಮ ಮ ಪ ಪ ಪ ಮ ಪ ದ ನಿ ದ ಪ ಮ ಗ ರಿ ಗ ಸ ರಿ ಮ ಪ ಪ ಪ ಮ ಮ ಪ ಪ ಪ ಮ ಪ ಸ ನಿ ದ ಪ ಮ ಗ ರಿ ಗ ಸ ನಿ ಸರಿ ಮ ಗ ರಿ ರಿ ಮ ಪ ನಿ the ಪ ಮ ಪ ನಿ ಸರಿ ಮ ಗ ರಿ ಸ ನಿ the ಪ ಮ ಗ ರಿ ಮ ಪ.
ವೀಕ್ಷಕರೇ, ನಾನು ಈಗ ಇರುವಂಥದ್ದು sullia ದ ಮುಖ್ಯ ರಸ್ತೆಯಲ್ಲಿ ಬಿಂದು ಜ್ಯುವೆಲರ್ಸ್ನಲ್ಲಿ ಚಿನ್ನಾಭರಣಗಳ ಮಳಿಗೆ ಇತ್ತೀಚೆಗಷ್ಟೇ ಆರಂಭಗೊಂಡಿದೆ. ಕೇರಳದ ಅತ್ಯಂತ ಪ್ರತಿಷ್ಠಿತ ಚಿನ್ನಾಭರಣ ಸಂಸ್ಥೆಯಾಗಿರುವ ಇದು sullia ದಲ್ಲಿ ಶಾಖೆಯನ್ನು ಆರಂಭಿಸಿದೆ. ಇತ್ತೀಚೆಗಷ್ಟೇ ಆರಂಭಿಸಿದೆ. ಒಳ್ಳೆಯ ಏನು ಗ್ರಾಹಕರಿಂದ ಒಳ್ಳೆಯ ರೆಸ್ಪಾನ್ಸ್ ಕೂಡ ಬರ್ತಾ ಇದೆ. ಏನು ಅಕ್ಷಯ ತೃತೀಯ ಶುಭ ಕಾರ್ಯಗಳಿಗೆ ಶುಭ ಮುಹೂರ್ತ ಜೊತೆಗೆ ಚಿನ್ನಾಭರಣಗಳನ್ನು ಖರೀದಿ ಮಾಡಿದರೆ ಸಮೃದ್ಧಿಯಾಗುವರು ಎನ್ನುವ ಒಂದು ನಂಬಿಕೆ ಕೂಡ ಇರುವಂಥದ್ದು. ಹಾಗಾಗಿ ಇಲ್ಲೂ ಕೂಡ ಈ ಒಂದು ಅಕ್ಷಯ ತೃತೀಯ ವಿಶೇಷ ದಿನದಂದು ಬೆಳಗ್ಗಿನಿಂದಲೇ ಗ್ರಾಹಕರು ಈ ಚಿನ್ನಾಭರಣ ಖರೀದಿಗೆಂದು ಬರ್ತಾ ಇದ್ದಾರೆ. ನಮ್ಮೊಂದಿಗೆ ಈ ಬಿಂದು ಚಿನ್ನಾಭರಣ ಸಂಸ್ಥೆಯ ಮಾಲಕರಲ್ಲಿ ಒಬ್ಬರಾಗಿರುವಂಥ ಡಾಕ್ಟರ್ ಅಜಿತೇಶ್ ಅವರಿದ್ದಾರೆ. ಈ sullia ಕ್ಕೆ ಬಂದ ಬಳಿಕ ಇದು ಮೊದಲ ಬಾರಿಗೆ ಅಕ್ಷಯ ತೃತೀಯ. ಅಕ್ಷಯ ತೃತೀಯ ಅಂದರೆ ನಿಮಗೆಲ್ಲರೂ ಕೂಡ ಗೊತ್ತಿದೆ, ಒಂದು ವಿಶೇಷ ಸಂದರ್ಭ. ಬಹುಶಃ sullia ಕ್ಕೆ ಪದಾರ್ಪಣೆ ಮಾಡಿ ಕೆಲವೇ ದಿನವಷ್ಟೇ ಆಗ್ತಾ ಇದೆ. ಏನನ್ನಿಸ್ತಾ ಇದೆ ಈ ಒಂದು ವಿಶೇಷ ದಿನದಂದು?
Namaste. Today it's Akshaya Tritiya and we are very happy that we have started our new venture in Sullia. And as you all know, today is a very auspicious day. So we welcome all the people of Sullia to come purchase gold and have a delighted year ahead. Thank you.
ಈ ವಿಶೇಷ ಪರ್ವ ದಿನದಂದು ಚಿನ್ನಾಭರಣ ಖರೀದಿಗೆಂದು ಗ್ರಾಹಕರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲಿಗೆ ಬಂದಿದ್ದಾರೆ. ಎಲ್ಲಿಂದ ಬರ್ತಾ ಇದ್ರಿ ಮೇಡಮ್?
ಅರಂತೋಡು, ಅರಂತೋಡಿಂದ ಬರೋದು.
ಓಕೆ, ಬಹುಶಃ ಅಕ್ಷಯ ತೃತೀಯದಂದು ಖರೀದಿ ಮಾಡ್ತಾ ಇದ್ರಲ್ಲ, ಏನು ವಿಶೇಷ?
ಸೊ ಹಾಂ, ಹೌದು. ವಿಶೇಷ ಅಂದರೆ ಇಲ್ಲಿ ಬಿಂದು ಇದದ್ದು ನಿನ್ನೆ ತಂಗಿ ಕೂಡ ಬಂದಿದ್ಲಾ, ಸೊ ಹೇಳಿದ್ಲು ಚೆನ್ನಾಗಿದೆ ಕಲೆಕ್ಷನ್ ಅಂತ ಹೇಳಿದ್ಲು.
ಹಾಂ, ಹ್ಞೂ,
ಸೊ ನಾನಿವತ್ತು ಬಂದೆ, ನನ್ನ ಅಮ್ಮನ ಜೊತೆ ಬಂದಿದ್ದು.
ಓಕೆ, ಒಂದು
ಸೊ ತುಂಬ ಕಲೆಕ್ಷನ್ ಎಲ್ಲ ತುಂಬ ಒಳ್ಳೆಯದಿದೆ, ಚೆನ್ನಾಗಿದೆ, ಖುಷಿ.
ಖುಷಿ ಆಗ್ತದೆ ಈ ದಿನದಂದು ಖರೀದಿ ಮಾಡಲಿಕ್ಕೆ ಅಲ್ವಾ?
ಹಾಂ, ಎಸ್, ಅಕ್ಷಯ ತೃತೀಯ ಆದ ಕಾರಣ ಖುಷಿ ಆಗ್ತದೆ.
sullia ದ ಮತ್ತೊಂದು ಪ್ರತಿಷ್ಠಿತ ಚಿನ್ನಾಭರಣ ಮಳಿಗೆ ಸಿಂಧೂರ ಜ್ಯುವೆಲರ್ಸಲ್ಲಿದ್ದೇವೆ. ಈಗಾಗಲೇ ಉಲ್ಲೇಖಿಸಿದ ಹಾಗೆ ಅಕ್ಷಯ ತೃತೀಯದ ಸಂಭ್ರಮ. ಮಾಲಕರಾದ ವಸಂತ ಅವರು ನಮ್ಮ ಜೊತೆಗಿದ್ದಾರೆ. ಈ ಶುಭ ದಿನದಂದು ಏನು ಹೇಳ್ತಾರೆ?
ಅಕ್ಷಯ ತದಿಗೆ ಒಂದು ಒಳ್ಳೆಯ ಒಂದು ಪ್ರತಿ ವರ್ಷ ಇದು ನಡೀತಾ ನಡೀತಾ ಇರುವಂಥದ್ದು. ಮತ್ತು ಈ ಒಂದು ಇದರ ಒಂದು ಒಳ್ಳೆಯ ಇದರಲ್ಲಿ ಗಳಿಗೆಯಲ್ಲಿ ಚಿನ್ನ ತಗೊಂಡ್ರೆ ಇದು ಸಮೃದ್ಧಿ ಆಗ್ತದೆ ಅಂತ ಹೇಳ್ತಾರೆ.
ಸಮೃದ್ಧಿಯ
ಮತ್ತು ಎಲ್ಲ ಕಸ್ಟಮರೆಲ್ಲ ಒಂದು ಒಳ್ಳೆಯ ದಿನ ಅಂಥೇಳಿ ನೋಡಿಕೊಂಡು ಒಂದು
ಖುಷಿಯಿಂದ.
ಪರ್ಚೇಸ್ ಮಾಡಿದರೆ ಅದೊಂದು ಒಳ್ಳೆಯ ವಿಷಯ. ಮತ್ತು ಎಲ್ರಿಗೂ ಅಕ್ಷಯ ತದಿಗೆಗೆ ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಆಗಲಿ ಅಂತೇಳಿ ಹಾರೈಸಿ.
ನಮ್ಮೊಂದಿಗೆ ಗ್ರಾಹಕರು ಕೂಡ ಇದ್ದಾರೆ. ಎಲ್ಲಿಂದ ಬರ್ತಾ ಇದ್ರಿ ಮೇಡಮ್?
ನಾವು ಬೆಳ್ಳಾರೆ.
ಬಳ್ಳಾರಿಯಿಂದ.
ಹಾಂ.
ಒಂದು ವಿಶೇಷ ದಿನ ಚಿನ್ನಾಭರಣ ಖರೀದಿ ಮಾಡ್ತಾ ಇದ್ದೀರಾ?
ಹೌದು, ಮಗುವಿನ ಕಿವಿ ಚುಚ್ಚಲಿಕ್ಕೆ ಒಂದು.
ಓಕೆ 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 ನೋಡಿದ್ರಲ್ಲ ವೀಕ್ಷಕರೇ, Akshaya Tritiya ದಿನದಂದು ಏನೇ ಖರೀದಿ ಮಾಡಿದರೂ ಅದು ಅಕ್ಷಯವಾಗ್ತದೆ, ಸಮೃದ್ಧಿ ಆಗ್ತದೆ ಎನ್ನುವ ಒಂದು ನಂಬಿಕೆ. ವಿಶೇಷವಾಗಿ ಚಿನ್ನಾಭರಣ ಖರೀದಿಯಲ್ಲಿ ಈ ನಂಬಿಕೆ ಅತ್ಯಂತ ಢಾಳಾಗಿರುವಂಥದ್ದು. ಹಾಗಾಗಿ ನಮ್ಮೆಲ್ಲ ನಂಬಿಕೆಯ ಪ್ರಪಂಚ, ಈ ಒಂದು ನಂಬಿಕೆಯನ್ನು ಗಟ್ಟಿಗೊಳಿಸುವಂಥ ಒಂದು ಪ್ರಕ್ರಿಯೆಗಳು ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ನಡೀತಾ ಇದೆ. ತಾವು ಈಗ ಇವತ್ತು ಈ ಚಿನ್ನಾಭರಣ ಮಳಿಗೆಗಳಲ್ಲಿ ಯಾವ ರೀತಿಯ ಜನದಟ್ಟಣೆ ಇದೆ, ಗ್ರಾಹಕರಿದ್ದಾರೆ, ಅವರ ಅಭಿಪ್ರಾಯಗಳು ಏನು, ಯಾಕಾಗಿ ಈ ದಿನವನ್ನೇ ಅವರು ಆಯ್ದುಕೊಂಡಿದ್ದಾರೆ ಎಲ್ಲವನ್ನು ಕೂಡ ಹೇಳಿದ್ದಾರೆ. ಕ್ಯಾಮರಾ ಪರ್ಸನ್ ಯತೀಶ್ ಕದ್ರಾ ಜೊತೆ ದುರ್ಗಾಕುಮಾರ್ ನಾಯಕರ, Suddi News Sullia.
ನಿ ಸರಿ ಮ ಗರಿ ರಿ ಮ ಪ ನಿ ದ ಪ ಮ ಪ ನಿ ಸರಿ ಮ ಗರಿ ಸ ನಿ ದ ಪ ಮ ಗರಿ ಮ ಪ ಪ ಪ ಮ ಮ ಪ ಪ ಪ ಮ ಪ ನಿ ದ ಪ ಮ ಗರಿ ಸ.
Indian Computer Academy, learn from the experts. ಅತ್ಯುತ್ತಮ ಉದ್ಯೋಗಾವಕಾಶಕ್ಕಾಗಿ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಕೋರ್ಸ್ಗಳು. ಈ ಕೋರ್ಸಿನ ಪ್ರಯೋಜನಗಳು: 3 ತಿಂಗಳ ಇಂಟರ್ನ್ಶಿಪ್ ಮತ್ತು ತರಬೇತಿ ಮುಗಿದ ಕೂಡಲೇ ತ್ವರಿತ ಉದ್ಯೋಗ ಅವಕಾಶ. ಕೇವಲ 4ರಿಂದ 6 ತಿಂಗಳ ಕೋರ್ಸ್ ಅವಧಿಗಳು. ವಿದ್ಯಾರ್ಹತೆ: SSLC ಅಥವಾ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ದೂರವಾಣಿ ಸಂಖ್ಯೆ 08242241314, mobile 7848820414. Indian Computer Academy, ಎರಡನೇ ಮಹಡಿ, ಅನ್ನಪೂರ್ಣೇಶ್ವರಿ ಬಿಲ್ಡಿಂಗ್, ಪಂಪ್ವೆಲ್, ಮ್ಯಾಂಗಳೂರು. 2005ರಲ್ಲಿ ಆರಂಭಗೊಂಡಿರುವ ಶಿಕ್ಷಣ ಸಂಸ್ಥೆ Indian Computer Academy.
Kaveri Garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number 7760190562. ಭಾನುವಾರವೂ ತೆರೆದಿರುತ್ತದೆ.